ಒಂದು ಏನಂತಾರೆ ಈ ಒಂದು ಗಲಾಟೆ ನಡೀತಾ ಬಂದಿದೆ ಇದಕ್ಕೆ ಯಾವಾಗ್ಲಾದ್ರೂ ಒಂದು ಒಂದು ಪರಿಹಾರ ಸಿಗತ್ತೆ ಅನ್ನೋ ಒಂದು ಹೋಪ್ಸ್ ಇತ್ತು ಬಟ್ ಈ ಥರ ಆಗಿರೋದು ನಿಜವಾಗ್ಲೂ ತುಂಬ ಬೇಸರದ ಸಂಗತಿ ಖಂಡಿತವಾಗ್ಲೂ ನ್ಯಾಯ ಸಿಗ್ಲೇಬೇಕು ಅಟ್ಲೀಸ್ಟ್ ಒಂದು ಒಂದು ಡೀಸೆಂಟ್ ಕ್ಲೋಸರ್ಸ್ ಇತ್ತು ಇದ್ರ ಬಗ್ಗೆ ಹೇಳೋದಕ್ಕೆ ಕಷ್ಟ ಏಕೆಂದರೆ ಇದ್ರದ್ದು ಈವನ್ ಕೋಪ್ರೋ ಶೂಟಿಂಗ್ಸ್ ನಡೀತಾ ಇದೆ ಸೊ ಹಾಗಾಗಿ ಅದ್ರ ಬಗ್ಗೆ ಹೇಳೋಕ್ಕಲ್ಲ ಬಟ್ ಮನ್ಸಿಗಂತೂ ತುಂಬ ನೋವಾಗಿದೆ ಅವರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಎಂಥ ದೊಡ್ಡ ಕೊಡುಗೆ ನೀಡಿದ್ದಾರೆ ದೊಡ್ಡ ಕಲಾವಿದರು ಒಳ್ಳೆ ವ್ಯಕ್ತಿ ಈ ಥರ ಆಗಿದ್ದು ತುಂಬಾ ದೊಡ್ಡ ತಪ್ಪು ಇದಕ್ಕೆ ಡೆಫಿನೆಟ್ಲಿ ಒಂದು ಸೊಲ್ಯೂಷನ್ ಇಸ್ ರಿಕ್ವೈರ್ಡ್ ಸಾಕಷ್ಟು ವರ್ಷದಿಂದ ಅದೇ ಗೊಂದಲಗಳು ಮಾಡಿರಲಿಲ್ಲ ವಿಶ್ ದೇರ್ ವಾಸ್ ಅ ಡೀಸೆಂಟ್ ಕ್ಲೋಸರ್ ಟು ದಿಸ್ ಓಕೆ ಮತ್ತು ಈ ಪ್ರಕರಣ ಈ ಪ್ರಕರಣ ಕೋರ್ಟ್ ಮೆಟ್ಲಿಗೆ ಹೋಯ್ತು ಅನ್ನೋದೇ ತುಂಬ ನಮಗೆ ಬೇಜಾರಿನ ಸಂಗತಿ ಯಾಕಂದರೆ ವಿಷ್ಣು ಸರ್ ಎಂಥ ದೊಡ್ಡ ಲೆಜೆಂಡ್ರಿ ಅಂದರೆ ನಾವು ಮಣ್ಣಾಗಿ ಹೋದ್ರೂ ಅವ್ರ ನೆನಪು ಮಣ್ಣಾಗಲ್ಲ ಇವತ್ತು ಅವ್ರನ್ನ ಮಣ್ಣು ಮಾಡಿರೋ ಜಾಗದ ಬಗ್ಗೆ ಇಷ್ಟೊಂದು ಮಾತುಗಳು ನಡೆಯುತ್ತೆ ಇಷ್ಟೊಂದು ಗೊಂದಲಗಳು ಇಷ್ಟು ವರ್ಷಗಳು ಇದು ನಿಜಕ್ಕೂ ಅವರ ಅಭಿಮಾನಿಗಳಾಗಿ ಅಥವಾ ಕನ್ನಡದ ಒಬ್ಬ ಮೇರು ಕಲಾವಿದನಿಗೆ ಉಳಿಸ್ಕೊಳ್ಳೋ ಒಂದು ವಿಚಾರದಲ್ಲಿ ಇಷ್ಟೊಂದು ಗೊಂದಲ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ ವಿಷ್ಣು ಸರ್ ಡಜಂಟ್ ಡಿಸರ್ವ್ ದಿಸ್ ಅವ್ರನ್ನ ತುಂಬ ಪ್ರೀತಿಯಿಂದ ನಾವು ನೆನ್ ನೆನೆಸ್ ಪ್ರತಿ ವರ್ಷ ಆ ಜಾಗಕ್ಕೆ ನಾವು ಹೋಗಬೇಕು ಇಟ್ಸ್ ಅನ್ ಎಮೋಷ್ನಲ್ ಬಾಂಡಿಂಗ್ ಅದು ಒಂದು ಜಾಗ ಅನ್ನೋದು ಹಾಗೆ ಅಲ್ವಾ ನಾವು ದೊಡ್ಡ ದೊಡ್ಡ ಕಲಾವಿದ ಜಾಗಕ್ಕೆ ಹೋಗ್ತೀವಿ ಆ ದಿನ ಅವ್ರಿಗೆ ನಮ್ಮ ನಮನಗಳನ್ನ ತಿಳಿಸ್ತೀವಿ ಆ ಥರದ್ದೊಂದು ಜಾಗನೇ ಬೇಕು ಅಂತ ಏನಿಲ್ಲ ನಮ್ಮ ಹೃದಯದಲ್ಲಿ ತುಂಬ ದೊಡ್ಡ ಜಾಗ ಕೊಟ್ಟಿದ್ದೀವಿ ವಿಷ್ಣು ಸರ್ಗೆ ಅದು ಯಾರೂ ಕಿತ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅದು ಯಾರೂ ಮಣ್ಣು ಮಾಡೋಕ್ಕೆ ಸಾಧ್ಯ ಇಲ್ಲ ಅದು ಯಾರು ನೆಲಸಮ ಮಾಡೋಕ್ಕೆ ಸಾಧ್ಯ ಇಲ್ಲ ಪ್ರತಿಯೊಬ್ಬ ಕನ್ನಡಿಗರ ಹೃದಯದಲ್ಲಿ ವಿಷ್ಣು ಸರ್ ಇದ್ದಾರೆ ಆದರೆ ಈ ಥರ ವಿಚಾರ ನಿಜಕ್ಕೂ ಒಂಥರ ಆಗಬಾರ್ದಾಗಿತ್ತು ಅನ್ನೋ ನೋವು ದುಃಖ ನಮ್ಮೆಲ್ಲರಿಗೂ ಇದೆ ಸಾಕಷ್ಟು ವರ್ಷದಿಂದ ಈ ಥರ ಗೊಂದಲ ನಡೀತಾ ಇದ್ದಾಗ ಅದೇ ಈ ವಿಚಾರ ಯಾಕಿತ್ತಲ್ಲ ಯಾಕಿತ್ತಲ್ಲ ನಾವೇನ್ ಮಾಡಕ್ಕಾಗತ್ತೆ ಕೋಟಲ್ ಹೋಗಿರೋದ್ರಿಂದ ವಿಷ್ಣು ಸರ್ ಅವರ ಕಾಲವಾದ ದಿನನೇ ಈ ತರದೊಂದು ಪ್ರಶ್ನೆ ಉದ್ಭವ ಆಗತ್ತೆ ಅನ್ನಂಗಿದ್ರೆ ನಮ್ ಹೃದಯದಲ್ಲಿ ಜಾಗ ಕೊಟ್ಟಿರೋ ಒಬ್ಬ ಕಲಾವಿದನ್ಗೆ ನಮ್ ಮನೇಲಿ ಒಂದ್ ಜಾಗ ಕೊಡಲ್ವಾ ನಮ್ ಜಮೀನಲ್ಲಿ ಜಾಗ ಕೊಡಲ್ವಾ ನಮ್ ಜಾಗದಲ್ಲಿ ಜಾಗ ಕೊಡಲ್ವಾ ಖಂಡಿತ ಕೊಡ್ತಿದ್ವಿ ಆದ್ರೆ ಇಲ್ಲಿ ಆಗುತ್ತೆ ಅಂತ ಯಾರಿಗ್ ಗೊತ್ತಿತ್ತು ಆ ಜಾಗದಲ್ಲಿ ಗೊಂದಲ ಇದೆ ಅಂತಲೇ ಗೊತ್ತಿರಲಿಲ್ವಲ್ಲ ಈ ಗೊಂದಲಗಳಿದ್ದರೆ ನಾವು ಅಭಿಮಾನಿಗಳು ನಾವು ಯಾವತ್ತೂ ರೆಡಿ ಇದ್ದೀವಿ ರೀ ನನಗೂ ಒಂದು ಜಾಗ ನನಗೂ ಒಂದು ಜಮೀನಿದೆ ಒಂದು ಪುಟ್ಟ ಜಾಗ ಇದೆ ಖಂಡಿತವಾಗಿ ನಾನು ನಾನು ಅವ್ರನ್ನ ನನ್ನ ದೇವ್ರ ಮನೇಲಿ ಹೆಂಗೆ ಜಾಗ ಕೊಡ್ತೀವೋ ವಿಷ್ಣು ಸರ್ಗೂ ಒಂದು ಜಾಗ ಕೊಡ್ತೀವಿ ಒಂದು ಫೋಟೋದಲ್ಲಿ ಅಂಥದ್ದು ನಮ್ಮ ಜಮೀನಲ್ಲಿ ಅವ್ರಿಗೆ ಜಾಗ ಕೊಡ್ತಾ ಕೊಡ್ತಾಯಿರ್ಲ್ವ ಖಂಡಿತ ಕೊಡ್ತಿದ್ವಿ ದುರ್ವಿಧಿ ಇದಿ ಗೊತ್ತಿರಲಿಲ್ಲ ನಮಗಷ್ಟೇ ಆ ಜಾಗ ಒಂದು ಈ ಥರದ್ದೊಂದು ಕಥೆ ಆಗುತ್ತೆ ಈ ಥರದ್ದೊಂದು ಎಡಿಕೇಶನ್ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ವಲ್ಲ ಪ್ರತಿಯೊಬ್ಬ ಎಲ್ಲ ಆಶಾಭಿ ಇದನ್ನ ಹೀಗೆ ಇರೋದು ಜೊತೆಗೆ ನಾಯಕನಿಗೆ ಈ ತರ ಒಂದು ದುರಂತ ಅಂತ ಏನಂತ ಖಂಡಿತವಾಗ್ಲು ಹೌದು ನಾನೇ ಹೇಳ್ತೀನಲ್ಲ ಕಲಾವಿದ್ರು ಮಾತ್ರ ಅಲ್ಲ ನೀವೆಲ್ರು ವಿಷ್ಣು ಸರ್ ಅಭಿಮಾನಿಗಳು ಅಲ್ವೇನೋ ಮಾಧ್ಯಮದವರು ಅಲ್ವಾ ಏನ್ ಮಾಡಕಾಯ್ತು ಗೊಂದಲ ಹೇಗ್ ಬರ್ರಿ ಬಗೆಹರಿಸ್ತು ನಿಮ್ಗಾದ್ರೂ ಕೇಳ್ತಿದೀನಲ್ಲ ಆಗಲ್ಲ ಅಲ್ವಾ ಕೋರ್ಟ್ ಅಲ್ಲಿ ಕೇಸ್ ಇರೋದ್ರಿಂದ ಯಾರು ಏನು ಮಾಡಕ್ ಆಗದಿರೋ ಪರಿಸ್ಥಿತಿಲಿ ಇದೀವಿ ಅವತ್ತೇ ಕೇಳಿದ್ರೆ ಖಂಡಿತವಾಗ್ಲು ನಮ್ಮೆಲ್ರಿಗೂ ಜಾಗ ಐತ್ರಿ ಈ ಫ್ಯಾಮಿಲಿ ಅಂತ ಅದ್ ನನಗೆ ಗೊತ್ತಿಲ್ಲ ಲೈಕ್ ನಾನೊಬ್ಬ ಅಭಿಮಾನಿಯಾಗಿ ಮಾತ್ರ ಮಾತಾಡಬಲ್ಲೆ ಮೊದ್ಲೇ ಗೊತ್ತಿದ್ರೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಕ್ತಿತ್ತು ಏನೋ ಮೊದಲಿಂದಲೇ ಇದು ಆ ಜಾಗದಲ್ಲಿ ಇಷ್ಟೊಂದು ಗೊಂದಲ ಇದ್ದಿದ್ರೆ ಅವ್ರ ಕುಟುಂಬದವರು ಇರ್ಲಿಲ್ಲ ಯಾರಿಗೂ ಗೊತ್ತಿತ್ತು ಅನ್ಸುತ್ತೆ ಗೊತ್ತಿದ್ದು ಮಾಡಿರೋದು ಅಂತ ನನಗೇನು ಅನ್ನಿಸ್ತಾ ಇರೋದು ಐ ಡೋಂಟ್ ನೋ ನಾನು ಅದ್ರ ಬಗ್ಗೆ ಹೇಳೋದಕ್ಕೆ ಹೆಚ್ಚು ನನಗದ್ರ ಬಗ್ಗೆ ಗೊತ್ತಿಲ್ಲ ಈಗ ಆಗಿದೆ

ವಿಚಾರಗಳು ಗೊತ್ತಿಲ್ಲ ಬಟ್ ವಿಷ್ಣು ಸರ್ ಅವರ ಜನ್ಮ ಜನ್ಮದಿನವನ್ನೂ ನಾವು ಆಚರಿಸ್ತೀವಿ ಅದೊಂದು ಜಾಗಕ್ಕೆ ಹೋಗಿ ನಾವು ಅವ್ರಿಗೆ ನಮನ ಸಲ್ಲಿಸಿದ್ರೆ ಮಾತ್ರ ನಮಗವ್ರ ಮೇಲೆ ಪ್ರೀತಿ ಇದೆ ಅಂತಲ್ಲ ಅವರು ನಮ್ಮ ಹೃದಯದಲ್ಲಿ ಯಾವತ್ತು ಇರ್ತಾರೆ ಅಲ್ಲ ಒಂದೇ ಜನ್ಮ ದಿನವನ್ನ ನಾವಿಬ್ರು ಶೇರ್ ಮಾಡ್ಕೊಳ್ತೀವಿ ನನಗೆ ವೀರಪ್ಪ ನಾಯಕ ಸಿನಿಮಾದಲ್ಲಿ ನಾವಿಬ್ಬರು ಒಂದೇ ಕೇಕ್ನ ಕಟ್ ಮಾಡಿದ್ವಿ ವಿಷ್ಣು ಸರ್ ಅವರು ಹೇಳಿದ್ರು ಆವತ್ತು ಕೇಕ್ನ ಕಟ್ ಮಾಡುವಾಗ ನನ್ನ ಬರ್ತಡೇನು ಆವತ್ತೇ ಅನ್ನೋದು ವಿಷ್ಣು ಸರ್ಗೆ ಅವತ್ತೇ ಗೊತ್ತಾಗಿದ್ದು ಅವರ ತುಂಬ ದೊಡ್ಡ ಅಭಿಮಾನಿ ಚಿಕ್ಕ ಹುಡುಗಿಯಿಂದ ನಮ್ಮ ಸ್ಕೂಲಲ್ಲಿ ಗ್ಯಾಂಗ್ ಇದ್ದರೆ ನಾನು ವಿಷ್ಣು ಅಭಿಮಾನಿಗಳ ಗ್ಯಾಂಗ್ನ ಲೀಡರ್ ನಾನು ಸೊ ಅವರಿಗೆಲ್ಲ ಆ ಕಥೆನ ಹೇಳುವಾಗ ವಿಷ್ಣು ಸರ್ ಹೇಳಿದ್ರು ನೋ ನೋ ನನಗೆ ಕೇಕ್ ಅಂತ ತರಬೇಡಿ ಶ್ರುತಿಯವ್ರಿಗೆ ಕೇಕ್ ತೊಗೊಂಡು ಮನಿ ಆ ಕೇಕ್ನ ನಾನು ಕಟ್ ಮಾಡ್ತೀನಿ ಅಂತ ಸೊ ಅಂಥ ಒಂದು ತುಂಬ ದೊಡ್ಡ ದೊಡ್ಡ ನೆನಪನ್ನು ಕೊಟ್ಟು ಹೋಗಿದ್ದಾರೆ ಕೇವಲ ಅವ್ರ ಜೊತೆ ಆ್ಯಕ್ಟ್ ಮಾಡಿರೋ ಕಲಾವಿದರಿಗಲ್ಲ ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗರಿಗೂ ಅದೇ ಥರದ ದೊಡ್ಡ ದೊಡ್ಡನ ನೆನಪನ್ನ ಬಿಟ್ಟು ಹೋಗಿರುವಂಥ ಮೇರು ಕಲಾವಿದರು ಅವರ ಆತ್ಮಕ್ಕೆ ನೆಮ್ಮದಿನೇ ಇಲ್ಲ ಅಂತ ನಾವು ಅವ್ರ ಅಭಿಮಾನಿಗಳು ಕಣ್ಣೀರಾಗ್ತಾ ಇದ್ರು ಮ್ಯಾಮ್ ಇಲ್ಲಮ್ಮ ಹಾಗೆ ಅಂದ್ಕೊಳ್ಳೋದು ಬೇಡ ನಾವು ತುಂಬ ಪ್ರೀತಿಸ್ತೀವಿ ಅವ್ರನ್ನ ಆರಾಧಿಸ್ತೀವಿ ಇವತ್ತಿಗೂ ಪೂಜಿಸ್ತೀವಿ ಅದರಲ್ಲಿ ಕಿಂಚಿತ್ತು ಕೊರತೆ ಇಲ್ಲ ನಮ್ಮಲ್ಲಿ ಅಭಿಮಾನಿಗಳಲ್ಲಿ ಯಾಗದ್ದು ಗೊಂದಲಾಯಿತು ಅನ್ನೋದು ನೋವು ಎಲ್ಲರಿಗೂ ಇದೆ ಆದರೆ ಅವ್ರನ್ನ ಪ್ರೀತಿಸೋದಾಗ್ಲಿ ಅವ್ರನ್ನ ನೆನ್ಪಿಸಿಕೊಳ್ಳೋದ್ರಾಗ್ಲಿ ಅಭಿಮಾನಿಗಳಲ್ಲಿ ಕಿಂಚಿತ್ ಕೂಡ ಕಡಿಮೆ ಆಗ್ತದೆ ಅಭಿಮಾನಿಗಳನ್ನ ಸರಿ ಹೋಗೋದಿಂತ ನಾವೆಲ್ಲರೂ ಬೀದಿಲ್ ಕೂತ್ಕೊಂಡು ಹೋರಾಟ ಮಾಡೋಣ ಸ್ಟುಡಿಯೋಗೆ ಮಾಡೋಣಕ್ಕೆ ಮುಂದಾಗ್ತದೆ ಕುಟುಂಬದವ್ರು ಅದ್ರ ಬಗ್ಗೆ ತೀರ್ಮಾನ ಮಾಡಿದ್ರೆ ನಾವೆಲ್ಲರೂ ಸಾಥ್ ಕೊಡ್ತೀವಿ ಅಥವಾ ನಾವೆಲ್ಲರೂ ಬೀದಿಲ್ ಕುತ್ಕೊಂಡು ಹೋರಾಟ ಮಾಡೋದ್ರಿಂದಾನೇ ಇದೊಂದು ಮುಕ್ತಿ ಇದೆ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಮದುವೆದವ್ರು ಹೇಳಿ ಇಂಥದ್ದೊಂದು ದಿನ ಫಿಕ್ಸ್ ಮಾಡಿ ബതീവിന് നാല് ഓക്കെ സോ മച്ച്